Audio Jungle.
ಹಾಗೂ ಮಾಧ್ಯಮ ಮಿತ್ರರಿಗೂ ಹಾಗೂ ನಮ್ಮ ಮುಳಬಾಗಿಲು ತಾಲೂಕಿನ ಜನಪ್ರಿಯ ಎಲ್ಲ ಜನತೆಗೂ, ಎಲ್ಲ ಗ್ರಾಮಸ್ಥರಿಗೂ ಹಾಗೂ ಮುಳಬಾಗಿಲು ಟೌನ್ನ ಎಲ್ಲ ಕಾರ್ಪೊರೇಟರ್ಸು, ಎಕ್ಸು, ಪ್ರೆಸೆಂಟು ಯಾರಿದ್ದಾರೋ ಎಲ್ಲರಿಗೂ ಸ್ವಾಗತ ಬಯಸುತ್ತೇನೆ. ಹಾಗೂ ಇವತ್ತು ಇವತ್ತು ವಿಶೇಷ ದಿನ. ನನಗೆ ಸಾಮಾನ್ಯವಾಗಿ ಪ್ರತಿಯೊಂದಕ್ಕೂ ಆ, ನಮ್ಮ ತಾಲೂಕಿನ ಜೆ ಡಿ ಎಸ್ ಅಧ್ಯಕ್ಷರಾದಂಥ ಕಾಡೇನಹಳ್ಳಿ ನಾಗರಾಜ್ ಅಂಕಲ್ ಅವರು ಪ್ರತಿಯೊಂದಕ್ಕೂ ಆಹ್ವಾನ ಹೇಳೋರು. ಬಟ್ ಇವತ್ತು ಏನಕ್ಕೆ ಅಂತಂದರೆ ಇಂಥ ಇದಕ್ಕೆ ಬಂದಿರೋದು ನಾನು. ಅವ್ರದ್ದು ಫಸ್ಟ್ ಇಬ್ಬರು ಕಾಡೇನಹಳ್ಳಿ ನಾಗರಾಜ್ ಅಂಕಲು ಹಾಗೂ ಶಾಮಣ್ಣ ಅವರಿಬ್ಬರು ಹಾಲುಕೂಟದ ಅಧ್ಯಕ್ಷ ನಿರ್ದೇಶಕರಾದರು, ಒಳ್ಳೆ ಜಯಬೇರಿ ಬಾರಿಸಿದ್ದಾರೆ. ಸೊ that ಇವತ್ತಿನ ನಮ್ಮ ಮುಳಬಾಗಿಲು ತಾಲೂಕಿನ ಆ, ಕೋಲಾರ ಡಿಸ್ಟಿಕ್ಕಲ್ಲಿ ಕೋಮುಲಲ್ಲಿ ಅವರಿಬ್ಬರದೂ ನಮ್ಮ ತಾಲೂಕಿನ ಯಾವತ್ತೂ ಆಗಲಿ ಜಯಬೇರಿ ಆಗಿರಬೇಕು. ಯಾಕೆ ಲಾಸ್ಟ್ ಟೈಮು ಅವರು ಅಧ್ಯಕ್ಷರಾಗಿದ್ದರು. ಈ ಸತಿ ಆ, ಕೆಲವೊಂದು ಇದರಲ್ಲಿ ಅಧ್ಯಕ್ಷರ ಇದು ಕಳ್ಕೊಂಡ್ರು. ಬಟ್ ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ವಿ ಮತ್ತೆ ಒಂದ್ಸತಿ ಅಧ್ಯಕ್ಷ ಆಗ್ತಾರೆ ನಮ್ಮ ಕಾಡೇನಹಳ್ಳಿ ನಾಗರಾಜ್ ಅಂಕಲ್ ಅವರು ಅಂತ. ಇವತ್ತು ಅವ್ರಿಗೆ ಸನ್ಮಾನ ಸಮಾರಂಭ ಇತ್ತು. ಹಂಗಾಗಿ ನಾವು ನಮ್ಮ ತಾಲೂಕಿನ ಜನತೆ ಶಕ್ತಿ ಏನನ್ನೋ ತೋರಿಸ್ಲಿಕ್ಕೆ ಇವತ್ತು ಇಲ್ಲಿ ಬಂದ ಅಟ್ಲೀಸ್ಟ್ ಏನೋ ಎಲ್ಲರೂ ಸನ್ಮಾನ ಮಾಡ್ತಿದ್ದಾರೆ, ನಾವು ನಮ್ಮ ಕಡೆಯಿಂದನೂ ಏನೋ ಒಂದು ಇಲ್ಲಿ ನಿಮ್ಮೆಲ್ಲರೂ ಜೊತೆಗೆ ನಾನು ಸೇರಿ ಆ ಶಕ್ತಿನ ತುಂಬೋಣ ಅಂತಂತೇಳಿ ನನ್ನ ಈ- ಇವತ್ತು ಇಲ್ಲಿಗೆ ಆಗಮಿಸಿದ್ದೇನೆ. ಹಾಗೂ ಫಸ್ಟ್ ಆಫ್ ಆಲ್ ಅವರಿಬ್ಬರು ನಿರ್ದೇಶಕರಾಗೋದಕ್ಕೆ ನಿಮ್ಮೆಲ್ಲರ ಸಪೋರ್ಟಿಂದ ನಿರ್ದೇಶಕರಾದರು, ಅದಕ್ಕೆ ಧನ್ಯವಾದ ಧನ್ಯವಾದಗಳು ಬಯಸುತ್ತೇನೆ. ಹಾಗೂ ಅವರಿಬ್ಬರಿಗೂ ಶುಭಾಶಯಗಳು ಹೇಳುತ್ತಾ, ಮತ್ತೆ ಕಾಡೇನಹಳ್ಳಿ ನಾಗರಾಜ್ ಅಂಕಲ್ ಅವರು ವಕೀಲ ವೃತ್ತಿ ಆದ್ರೂ ಇಷ್ಟು ದೊಡ್ಡ ವಿದ್ಯಾಸಂಸ್ಥೆ ನಡೆಸೋದು ಬಹಳ ಕಷ್ಟ ಯಾರಿಗೇ ಆಗಲಿ. ಯಾಕಂದರೆ ಇವತ್ತು ಅಮರ್ ಜ್ಯೋತಿ ಸ್ಕೂಲ್ ಅಂತಂತಂದರೆ ಒಂಥರ ಒಳ್ಳೆ ಫೈರ್ ಬ್ರ್ಯಾಂಡ್ ಮುಳ್ಬಾಗ್ಲಲ್ಲಿ. ಇಲ್ಲ, ತುಂಬ ಚೆನ್ನಾಗಿದೆ, ಒಳ್ಳೆ ಪರ್ಸೆಂಟೇಜ್. ಲಾಸ್ಟ್ ಇಯರ್ ಅಂತೂ ತುಂಬ ಔಟ್ ಆಫ್ ಔಟ್ ಒಳ್ಳೆ ಸ್ಕೋರ್ ಇತ್ತು. ಡಿಸ್ಟಿಕ್ಕಲ್ಲಿ ಒಳ್ಳೆ ರ್ಯಾಂಕ್ಸ್ ಪಡೆದಿದ್ರು. ಶಾಲೆ ನಡೆಸೋದು ಅಷ್ಟು ಸುಲಭ ಅಲ್ಲ. ಎಸ್ಪೆಷಲಿ ವಿದ್ಯಾಸಂಸ್ಥೆ ಈಗಿನ ಮಕ್ಕಳು ಈಗಿನ ಇರೋ ರೆಸ್ಟ್ರಿಕ್ಷನ್ಸಲ್ಲಿ ತುಂಬ ಕಷ್ಟ. ಬಟ್ ಅದನ್ನು ಅವರು ನಡ್ಸ್ಕೊಂಡು ಹೋಗ್ತಿದ್ದಾರೆ ಅಂತಂದರೆ ಅವ್ರಿಗೆ ನಿಜವಾಗ್ಲೂ ಧನ್ಯವಾದಗಳು ಹೇಳಬೇಕು. ಆಮೇಲೆ ಎಲ್ಲ ಶಾಲೆ ಸಿಬ್ಬಂದಿ ಇವತ್ತು ಏನಿಲ್ಲೆಲ್ಲನೂ ಚೇಂಜ್ ಮಾಡಿದಾರೋ ಅವ್ರಿಗೆಲ್ಲರಿಗೂ ಧನ್ಯವಾದಗಳು ಹೇಳುತ್ತಾ, ಬ- ಆಮೇಲೆ ಇವತ್ತು ಅವ್ರದ್ದು ಹುಟ್ಟಿದಬ್ಬ. ಅವ್ರ್- ಆ ಭಗವಂತ ಅವ್ರಿಗೆ ಒಳ್ಳೆ ಆರೋಗ್ಯ, ಆಯುಷು ಎಲ್ಲ ಕೊಟ್ಟು ಇದೇ ಥರ ಸರ್ವೀಸ್ ಕೊಡಲಿ ಅಂತಂತೇಳಿ. ಯಾಕೆಂದರೆ ಅವ್ರು ನನಗೆ ಭಾರಿ ಇಷ್ಟ, ತುಂಬ ಸರ್ವೀಸ್ ಓರಿಯೆಂಟೆಡ್. ಯಾವತ್ತೇ ಆಗಲಿ ಸರ್ವೀಸ್ ಓರಿಯೆಂಟೆಡ್ ಜನಗಳನ್ನ ನಾನು ಭಾರಿ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ತಂದೆ ಅದೇ ಹಾದಿಯಲ್ಲಿ ನಡೆದ್ರು. ಇವತ್ತು ನನ್ನನ್ನು ನೀವು ಗುರ್ತಿಸಿದ್ದೀರಾ, ನನಗೆ ಇವತ್ತು ಇಲ್ಲಿ ಸ್ಥಳಾವಕಾಶ ಇದೆ ಅಂತಂತಂದ್ರೆ ಅದಿವತ್ತು ನೀವೆಲ್ಲ ಗುರ್ತಿಸಿರ್ತಕ್ಕಂಥ ಆಲಂಗೂರ್ ಶ್ರೀನಿವಾಸಿಂದ. ಇವತ್ತು ಅವ್ರ ಸರ್ವೀಸ್ನ ನಾನು ಈ ಒಂದೇ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಪ್ರತಿಯೊಬ್ಬರಲ್ಲಿ. ಅವರು ಎಲ್ಲರೂ ಹೇಳ್ತಿದ್ರು, ಕೆ ಇ ಬಿ ಸ್ಟೇಷನ್ಸ್ ಮಾಡಿದ್ರು, ಪ್ರತಿಯೊಂದು ಹಳ್ಳಿಗೂ ಅಂಗನವಾಡಿಗಳು ಮಾಡಿದ್ರು, ಸ್ಕೂಲ್ಸ್ ಮಾಡಿದ್ದಾರೆ, ಆಮೇಲೆ ಡಿಪ್ಲೊಮೊ ಕಾಲೇಜಸ್ ಮಾಡಿದ್ದಾರೆ ಪ್ರತಿಯೊಬ್ಬರು. ಆಮೇಲೆ ಪ್ರತಿಯೊಂದು ಕಾಮನ್ ಮ್ಯಾನ್ ನಮ್ಮ ತಂದೆ ಗುರ್ತಿಸ್ತಾ ಇದ್ರು. ಪ್ರತಿಯೊಬ್ಬ ಯಾವೊಂದು ಹಳ್ಳಿಯಿಂದ ಬಂದ್ರು ನೀನ್ ಬಾರಪ್ಪ ಇಲ್ಲಿ, ನೀನು ಹೇಗಿದೆಯಪ್ಪ ಅಂತಂತೇಳಿ ಭುಜದ ಮೇಲೆ ಕೈ ಹಾಕಿ ಮಾತಾಡಿಸ್ತಾ ಇದ್ರು. ಆ ಆ ರೀತಿ ಸರ್ವೀಸ್ ಓರಿಯೆಂಟೆಡ್ ಇದ್ದು ಅದರಲ್ಲಿ ಅಟ್ಲೀಸ್ಟ್ ನಾವು ಅಷ್ಟು ಮಾಡಲಿಲ್ಲ ಅಂತಂದ್ರೂ ಅದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಮಾಡಬೇಕು ಅನ್ನೋದೊಂದು ಇದು ನಾನು ಯಾವತ್ತು ಪ್ರತಿಯೊಬ್ಬರಲ್ಲಿ ಕೇಳ್ಕೊಳ್ತೇನೆ. ಯಾರೇ ಎಲೆಕ್ಟೆಡ್ ಬಾಡೀಸ್ ಆಗಲಿ, ಅಟ್ಲೀಸ್ಟ್ ನಮ್ಮ ಗೌರ್ಮೆಂಟಿಂದ ಏನು ಬರುತ್ತೋ ಅದನ್ನ ಸರ್ವೀಸ್ ಕೊಟ್ಟು ಜನತೆಗೆ ಅದನ್ನ ಅವ್ರಿಗೆ ದಕ್ಕೋಂಗ್ ಮಾಡಬೇಕು. ಇದೊಂದೇ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು. ಆ ಇದರಲ್ಲಿ ಕೆಲವೊಂದು ಇದು ಇವರು ಅಟ್ಲೀಸ್ಟ್ ಕಂಪ್ಲೀಟ್ ಆಗಿಲ್ಲ ಅಂತಂದ್ರು ಹಾಲು ಉತ್ಪಾದಕ ಸಂಘಗಳಿಂದ ಪ್ರತಿಯೊಂದು ಹಳ್ಳಿಗೂ ಏನು ಸೇವೆ ಮಾಡಬೇಕೋ ಅದನ್ನೆಲ್ಲ ಮಾಡ್ತಿದ್ದಾರೆ. ಯಾರು ಕಾಡೇನಹಳ್ಳಿ ಅಂಕಲ್ಲು ಇತ್ತೀಚೆಗಷ್ಟೇ ಈಗ ಶಾಮಣ್ಣ ಎಲೆಕ್ಟೆಡ್ ಬಾಡಿ ಆಗಿರೋದು. ಬಟ್ ಅವ್ರ ಕೈಲಿ ಆಗೋಷ್ಟು ಸಹಾಯ ಅವರು ಮಾಡ್ತಿದ್ದಾರೆ. ಆ ಸರ್ವೀಸನ್ನ ಹಿಂಗೆ ಕಂಟಿನ್ಯೂ ಮಾಡಬೇಕು. ಆ ದೇವರು ಅವ್ರಲ್ಲಿ ಇನ್ನೂ ಶಕ್ತಿ ತುಂಬಿ ಇನ್ನೂ ಸರ್ವೀಸ್ ಮಾಡಿ ಮುಂದೆಗೆ ನಮ್ಮ ತಾಲೂಕು, ಯಾಕೆಂತಂದ್ರೆ ಎಲ್ಲೇ ಹೋದ್ರೂ ನಮ್ಮ ತಾಲೂಕನ್ನ ನಾವು ಗುರ್ತಿಸ್ಬೇಕು ಅಂತಂದ್ರೆ ನಾವು ಸ್ಟ್ರಾಂಗ್ ಆಗಿರ್ಬೇಕು, ನಮ್ಮಲ್ಲಿ ಒಗ್ಗಟ್ಟಿರ್ಬೇಕು, ಅದು ತುಂಬಾ ಇಂಪಾರ್ಟೆಂಟ್. ಆಮೇಲೆ ಸರ್ವೀಸ್ ಮಾಡೋರ್ನ ನಾವು ಯಾವತ್ತೂ ಗುರ್ತಿಸ್ಬೇಕು. ಇದೊಂದು ಇಷ್ಟನ್ನ ನಾನು ಮಾತಾಡಿ ನನ್ನ ಕಾಲಾವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು ಹೇಳುತ್ತಾ ನಮಸ್ಕರಿಸ್ತೇನೆ. Thank you.
ಅದೇ ರೀತಿಯಾಗಿ ಹೈಕೋರ್ಟ್ ವಕೀಲರಾದಂತಹ ಸ್ನೇಹಿತರು.